A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸವದತ್ತಿ ನೂತನ ಶಾಸಕರಾದ ಡಾಕ್ಟರ್ ವಿಶ್ವಾಸ್ ವೈದ್ಯ ಇವರಿಂದ ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರದಿ ನಿರಂಜನ್ ಶಿರೂರ್, A9 news, Belagavi.
ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಬಂದರೆ ಎಲ್ಲ ಸಮುದಾಯದವರಿಗೆ ಬಹಳಷ್ಟು ಒಂದು ಹರ್ಷ. ಎಳ್ಳು ಬೆಲ್ಲ ಕೊಡೋದ್ರ ಮುಖಾಂತರ ಈ ಒಂದು ಸಂಕ್ರಾಂತಿಯನ್ನು ಆಚರಣೆ ಮಾಡ್ತಾರೆ. ಹೋಗಿ ಮಾದಲಿ ಮನೆಯಲ್ಲಿ ವಿಭಿನ್ನವಾದಂಥ ಎಲ್ಲ ಪದಾರ್ಥಗಳನ್ನ ಮಾಡೋದ್ರ ಮುಖಾಂತರ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇವತ್ತಿನ ದಿನ ಬಹಳಷ್ಟು ವಿಶೇಷವಾದಂಥ ದಿನ. ಹೀಗಾಗಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಮತ್ತೊಮ್ಮೆ ಕೋರ್ತೇನೆ. ನಮ್ಮ ಬೆಡಸೂರಿನ ಈ ಚಿದಂಬರೇಶ್ವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಪ್ರತಿ ವರ್ಷ ಕೂಡ ಜರುಗುತ್ತದೆ. ಪ್ರತಿ ವರ್ಷ 3 ದಿನಗಳ ಕಾಲ ಇಲ್ಲಿ ಅನ್ನ ಸಂತರ್ಪಣೆ ನಡೀತದೆ. ಶ್ರೀ ಗುರು ಚಿದಂಬರೇಶ್ವರ ಆರಾಧನೆ ಆಗ್ತದೆ. ಜೊತೆಗೆ ಅನೇಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳನ್ನ ಇಲ್ಲಿ ನೆರವೇರಿಸ್ತಾರೆ. ಬಹಳಷ್ಟು ಅಚ್ಚುಕಟ್ಟಾಗಿ ಬಹಳಷ್ಟು ವರ್ಷಗಳಿಂದ ಮಾಡ್ತಾ ಬಂದಿರುವಂಥ ಈ ಜಾಗೃತ ಸ್ಥಳ. ಶ್ರೀ ಗುರು ಚಿದಂಬರೇಶ್ವರವರು ಬಹಳಷ್ಟು ಚಿಕ್ಕ ವಯಸ್ಸಿನಲ್ಲಿ 8 ವರ್ಷದಲ್ಲಿರುವಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಶಿವನ ಲಿಂಗನವನ್ನ ಸ್ಥಾಪನೆಯನ್ನ ಮಾಡಿರುವಂಥದ್ದು ಬಹಳಷ್ಟು ಜಾಗೃತವಾಗಿರುವಂಥ ದೇವಸ್ಥಾನ ಮಠ. ಹೀಗಾಗಿ ಇಲ್ಲಿ ಅನೇಕ
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.